ವಿನಾಯಕ ಶಾಸ್ತ್ರೀಯವರಿಂದ ನೂತನ ವರ್ಷದ ಪಂಚಾಂಗ ಪಠಣ. ಸನಾತನ ಧರ್ಮದಂತೆ ಯುಗಾದಿ ಪ್ರಾರಂಭದಿಂದ ಭಾರತೀಯರಿಗೆ ನೂತನ ವರ್ಷಾರಂಭವಾಗುತ್ತದೆ. ಇದಕ್ಕೆ ಸಾಕ್ಷೀಕರಿಸುವಂತೆ ಈ ವಸಂತ ಮಾಸ ಪ್ರಾರಂಭವಾಗುತ್ತಿದ್ದಂತೆ ಪರಿಸರದಲ್ಲಿನ ಎಲ್ಲಾ ಬದಲಾವಣೆಗಳನ್ನು ನಾವು ಕಾಣಬಹುದು. ಈ ಮಾಸ ಆರಂಭಕ್ಕೂ ಮುನ್ನ ಸಂಕ್ರಾಂತಿಗೆ ಸೂರ್ಯ ದೇವನು ತನ್ನ ಪಥವನ್ನು ಬದಲಾಯಿಸಿದರೆ, ಗಿಡ, ಮರ, ಬಳ್ಳಿಗಳು ಹೊಸ ಚಿಗುರಿನೊಂದಿಗೆ ನೂತನ ವರ್ಷವನ್ನು ಸ್ವಾಗತಿಸುತ್ತವೆ. ಹೊಸ ಮಳೆಗಳು ಇಲ್ಲಿಂದಲೇ ಆರಂಭವಾಗವವು. ಇದರ ಜೊತೆಗೆ ಹಬ್ಬ ಹರಿದಿನ, ಜಾತ್ರೆ, ವಿವಾಹಗಳು, ಶುಭ ಕಾರ್ಯಗಳು ಪ್ರಾರಂಭವಾಗುತ್ತವೆ. ಈ ನೂತನ ವರ್ಷಾರಂಭವಾಗುತ್ತಿದ್ದಂತೆ ಬಿರು ಬೇಸಿಗೆ ಕಾಲದಲ್ಲಿ ಹಲವಾರು ನವ ವಿವಾಹಿತ ನೂತನ ದಾಂಪತ್ಯಕ್ಕೆ ಕಾಲಿಡುತ್ತಾರೆ. ಈ ವರ್ಷಾರಂಭವು ಯುಗಾದಿ ಪಾಡ್ಯದಿಂದ ಪ್ರಾರಂಭಗೊಂಡು ಮುಂದಿನ ಯುಗಾದಿ ಅಮಾವಾಸ್ಯೆಯವರೆಗೆ ನಡೆವುದೇ ಸಂವತ್ಸರ. ಈ ಸಂವತ್ಸರದಲ್ಲಿ ನಡೆಯುವ ಆಗು, ಹೋಗು, ಶುಭ, ಅಶುಭ ಫಲಗಳನ್ನು ಹೇಳುವುದೇ ಪಂಚಾಂಗ ಪಠಣ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡಾ ಕುಕನೂರು ಪಟ್ಟಣದ ಮಹಾಮಾಯ ದೇವಸ್ಥಾನದ ಗುರುದತ್ತಾತ್ರೇಯ ದೇವಸ್ಥಾನದ ಆವರಣದಲ್ಲಿ ವಿನಾಯಕ ಶಾಸ್ತ್ರೀಯವರಿಂದ ರವಿವಾರದಂದು ಸಾಯಂಕಾಲ ಪಂಚಾಂಗ ಪಠಣ ಕಾರ್ಯಕ್ರಮವು ಜರುಗಿತು. ಶ್ರೀ ಶಾಲಿವಾಹನ ಶಕೆ ಒಂದು ಸಾವಿರದ ಒಂಬೈನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರವು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ರಿಂದ ಪ್ರಾರಂಭಗೊಳ್ಳುತ್ತದೆ. ಇಲ್ಲಿಂದ ನೂತನ ವರ್ಷಾರಂಭವಾಗಿ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರು ರವರೆಗೆ ನಡೆಯುತ್ತದೆ. ಈ ಮಧ್ಯೆ ವಿಶ್ವಾವಸುನಾಮ ಸಂವತ್ಸರ ನಡೆಯುತ್ತದೆ. ಈ ಸಂವತ್ಸರದ ಮಾಸ ಫಲಗಳು, ಗ್ರಹಣ ವಿಚಾರ, ಮಳೆ ವಿಚಾರ, ನವನಾಯಕರ ಫಲ, ಮಕರ ಸಂಕ್ರಾಂತಿ ಫಲ, ರಾಶಿಗಳ ಗ್ರಹಚಾರ ಫಲ, ಭೂ ಮಂಡಲದಲ್ಲಿ ಆಗುವ ಬದಲಾವಣೆಗಳ ಕುರಿತು ಪಂಚಾಂಗ ಮಾಹಿತಿಯನ್ನು ತಿಳಿಸಲಾಯಿತು. ರವಿವಾರ ಪಾಡ್ಯದಂದು ಶ್ರೀ ಮಹಾಮಾಯಾ ದೇವಿಗೆ ಹಾಗೂ ಗುರು ದತ್ತಾತ್ರೇಯರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನಾಗರಾಜ ದೇಸಾಯಿ, ಶ್ರೀಪಾದ ದೀಕ್ಷೀತ್, ನರಹರಿ ದೀಕ್ಷೀತ್, ದತ್ತುರಾವ್ ಕುಲಕರ್ಣಿ, ಕೃಷ್ಣ ಪ್ರಸಾದ ಜೋಶಿ, ರಾಮಚಂದ್ರ ಹಳ್ಳಿ, ಅವಧೂತ ಆಶ್ರೀತ್, ಪ್ರಕಾಶ ಪಾಟೀಲ್, ವಿಠ್ಠಲ ದೇಸಾಯಿ, ರಮೇಶ ಕುಲಕರ್ಣಿ, ರಾಘವೇಂದ್ರ ಕುಲಕರ್ಣಿ, ಅರ್ಜುನ್ ರಾವ್ ಕುಲಕರ್ಣಿ, ಸುರೇಶಬಾಬು ಪೂಜಾರ, ಗಿರಿಧರ್ ನಿಲೋಗಲ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀರಸ್ತು ನಿರ್ವಿಘ್ನಮಸ್ತು. ವಾಗೀಶಾದ್ಯಾ ಸುಮನಸ ಸರ್ವಾರ್ಥಾನಾಮುಪಕ್ರಮೇ ಯನ್ನತ್ವಾ ಕೃತಕೃತ್ಯ ಸುಸ್ತನ್ನಮಾಮಿ ಗಜಾನನಂ. ಬ್ರಹ್ಮಾದಿ ಸಮಸ್ತ ದೇವತೆಗಳು ತಮ್ಮ ಎಲ್ಲ ಕಾರ್ಯಗಳನ್ನು ಪ್ರಾರಂಭಿಸುವ ಮೊದಲು ಶ್ರೀ ಮಹಾಗಣಪತಿಯನ್ನೇ ಪೂಜಿಸಿ ಸಫಲರಾದರು. ಅಂತೆಯೇ ಶ್ರೀ ಗಣೇಶನನ್ನು ನಿರ್ವಿಘ್ನತೆಗೋಸ್ಕರ ನಾನು ನಮಿಸುತ್ತೇನೆ. ಸುರಾಸುರ ಸೇವಿತ ಪಾದಪಂಕಜ ಕರೇ ವಿರಾಜತ್ ಕಮನೀಯ ಪುಸ್ತಕ ವಿರಿಂಚಿ ಪತ್ನಿ ಕಮಲಾಸನಸ್ಥಿತ ಸರಸ್ವತಿ ನೃತ್ಯತು ವಾಚಿಮೇ ಸದಾ. ದೇವತೆಗಳು, ದೈತ್ಯರು ಭಕ್ತಿಯಿಂದ ಶ್ರೀ ಮಹಾಸರಸ್ವತಿಯ ಪಾದಕಮಲವನ್ನು ಭಜಿಸುತ್ತಾರೆ. ಅವಳು ಅಪೇಕ್ಷಣೀಯ ಪುಸ್ತಕವನ್ನು ಕೈಯಲ್ಲಿ ಧರಿಸಿದ್ದಾಳೆ. ಕಮಲಾಸನನಾದ ಬ್ರಹ್ಮನ ಪತ್ನಿಯಾದ ಆ ಸರಸ್ವತಿಯು ನನ್ನ ವಾಣಿಯಲ್ಲಿ ನರ್ತಿಸಲಿ. ಅಚಿಂತ್ಯ ವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ಪರಮೇಶ್ವರನ ರೂಪವು ಮನುಷ್ಯನ ಬುದ್ಧಿಗೆ ತಿಳಿಯಲು ಅಸಾಧ್ಯವಾಗಿದೆ ಮತ್ತು ಅವ್ಯಕ್ತವೂ ಆಗಿದೆ. ವಸ್ತುತಃ ಪರಮಾತ್ಮನು ನಿರ್ಗುಣನಾಗಿದ್ದರೂ ಭಕ್ತರ ಇಚ್ಛೆಗಳನ್ನು ಪೂರ್ತಿ ಮಾಡಲು ಸಗುಣ ರೂಪವನ್ನು ತೋರುವನು. ಸಮಸ್ತ ಲೋಕಗಳಿಗೂ ಆಶ್ರಯನಾದ ಇಂಥ ಪರಮಾತ್ಮನಿಗೆ ನಮಸ್ಕಾರಗಳು. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದರಂ ಶಂಕರಂ ಲೋಕಶಂಕರಂ. ವೇದ ಸ್ಮೃತಿ ಪುರಾಣಗಳಿಗೆ ಆಶ್ರಯದಾತರು, ಕರುಣಾಮೂರ್ತಿಯಾದಂಥವರು, ಸಮಸ್ತ ಲೋಕಕ್ಕೆ ಮಂಗಲಕಾರರೂ ಆದ ಶಂಕರ ಭಗವತ್ಪಾದರನ್ನು ನಮಿಸುತ್ತೇನೆ. ಅಬ್ದಾದೌ ಮಿತ್ರ ಸಂಯುಕ್ತೌ ಮಂಗಲ ಸ್ನಾನಮಾಚರೇತ್ ವಸ್ತ್ರೈರಾಭರಣೈರ್ದೇಹಮಲಂಕೃತ್ಯ ದ್ವಿಜೈಃ ಸಹ ದೇವದ್ವಿಜಾನ್ ಸಮಭ್ಯರ್ಚ್ಯ ಪ್ರಗೃಹ್ಯ ಬ್ರಾಹ್ಮಣಾಶಿಷಃ ಭಕ್ಷಯಿತ್ವಾ ನಿಂಬಪತ್ರಂ ಶೃಣುಯಾತ್ ವರ್ಷಜಂ ಫಲಂ. ಹೊಸ ವರ್ಷದ ಮೊದಲನೇ ದಿನದಲ್ಲಿ ಪ್ರತಿಯೊಬ್ಬನು ಬ್ರಾಹ್ಮಣರಿಂದಲೂ ಇಷ್ಟ ಮಿತ್ರಾದಿಗಳಿಂದಲೂ ಕೂಡಿ ಮಂಗಲ ಸ್ನಾನ ಮಾಡಿ ಅನಂತರ ಉತ್ತಮೋತ್ತಮ ವಸ್ತ್ರಾಭರಣಗಳಿಂದ ಶರೀರವನ್ನು ಅಲಂಕರಿಸಿ ದೇವ ಬ್ರಾಹ್ಮಣರನ್ನು ಪೂಜಿಸಿ ಬ್ರಾಹ್ಮಣರ ಹಾಗೂ ಗುರು ಹಿರಿಯರ ಆಶೀರ್ವಾದಗಳನ್ನು ಪಡೆದು ನಿಂಬ ಪತ್ರವನ್ನು ಅಂದರೆ ಬೇವು ಬೆಲ್ಲ ತಿಂದು ಹೊಸ ವರ್ಷದ ಪಂಚಾಂಗ ಫಲವನ್ನು ಶ್ರವಣ ಮಾಡಬೇಕು. ಮಾಡಿ ದೇಹಕ್ಕೆ ಶ್ರೀಗಂಧ ಕಸ್ತೂರಾದಿಗಳನ್ನು ಹಚ್ಚಿ ಸಂಗೀತಾದಿಗಳನ್ನು ಶ್ರವಣ ಮಾಡಿ ಸಂತೋಷದಿಂದಿರಬೇಕು. ವತ್ಸರಾದವು ವಸಂತಾದವು ಬಲಿರಾಜ್ಯೇ ತಥೈವ ಚ ತೈಲಾಭ್ಯಂಗ ಕುರ್ವಾಣೋ ನರಕಂ ಪ್ರತಿಪದ್ಯತೆ. ಅಂದರೆ ಹೊಸ ವರ್ಷದ ಮೊದಲನೇ ದಿನ ಅಂದರೆ ಚೈತ್ರ ಶುಕ್ಲ ಯುಗಾದಿ, ಫಾಲ್ಗುಣ ಕೃಷ್ಣ ಪ್ರತಿಪತ್ ಹೋಳಿ ಹುಣ್ಣಿಮೆ ಮಾರನೆಯ ದಿನ, ಕಾರ್ತೀಕ ಶುಕ್ಲ ಪ್ರತಿಪತ್ ದೀಪಾವಳಿ ಪಾಡ್ಯ, ಈ ಮೂರು ದಿವಸಗಳಲ್ಲಿ ನರಕವಾಸ ತಪ್ಪಿಸಲು ತೈಲಾಭ್ಯಂಗ ಸ್ನಾನ ಮಾಡಬೇಕು. ತೈಲಾಭ್ಯಂಗ ಸ್ನಾನಮಾದೌ ಚ ಕೃತ್ವಾ ಪೀಯೂಷೋತ್ತಂ ಪಾರಿಭದ್ರಸ್ಯ ಪತ್ರಂ ಭಕ್ಷೇತ್ ಸೌಖ್ಯಂ ಮಾನವೋ ವ್ಯಾಧಿನಾಶಂ ವಿದ್ಯಾಯುಶ್ರೀರ್ವಿಂದತೆ ವರ್ಷಮೂಲೆ. ವತ್ಸರಾದಿಯಲ್ಲಿ ಪ್ರತಿಯೊಬ್ಬ ಮಾನವನು ಮೊದಲು ತೈಲ ಸ್ನಾನವನ್ನು ಮಾಡಿ ಅನಂತರ ಅಮೃತದಿಂದ ಉತ್ಪನ್ನವಾದ ನಿಂಬಪತ್ರವನ್ನು ಸೇವಿಸಿದರೆ ಸೌಖ್ಯವನ್ನು, ರೋಗ ಶಾಂತಿಯನ್ನು, ವಿದ್ಯಾ ಆಯುಷ್ಯ ಐಶ್ವರ್ಯಗಳನ್ನು ಪಡೆಯುತ್ತಾನೆ. ಪಾರಿಭದ್ರಸ್ಯ ಪತ್ರಾಣಿ ಕೋಮಲಾನಿ ವಿಶೇಷತಃ ಸ ಪುಷ್ಪಾಣಿ ಸಮಾನೀಯ ಚೂರ್ಣಂ ಕೃತ್ವಾ ವಿಧಾನತಃ ಮರೀಚಿ ಹಿಂಗು ಲವಣ ಮದಮೋದ ಸಶರ್ಕರಾಃ ತಿಂತ್ರಿಣಿ ಮೇಲನಂ ಕೃತ್ವಾ ಭಕ್ಷಯೇತ್ ರೋಗಶಾಂತಯೇ. ಅತ್ಯಂತ ಕೋಮಲವಾದ ನಿಂಬಪತ್ರಗಳನ್ನು ಹೂವು ಸಹಿತವಾಗಿ ತಂದು ವಿಧಿಯಿಂದ ಚೂರ್ಣ ಮಾಡಿ ಮೆಣಸು, ಇಂಗು, ಸೈಂಧವಲವಣ, ಅಜವಾನ, ಹುಣಸಿಹಣ್ಣು, ಸಕ್ಕರೆ ಕೂಡಿಸಿ ರೋಗ ಶಾಂತಿಯ ಸಲುವಾಗಿ ಭಕ್ಷಿಸಬೇಕು. ಯಃ ಶೃಣೋತಿ ಮಧುಶುಕ್ಲಪಕ್ಷಕೆ ವ್ರತನಾಥ.